ಯಲಹಂಕ ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯ ಬೈರಾಪುರ, ದಿಬ್ಬೂರು, ಲಿಂಗನಹಳ್ಳಿ, ಕಾಳೇನಹಳ್ಳಿ, ಲಿಂಗರಾಜಪುರ, ಮಾವಳ್ಳಿಪುರ, ಕೊಂಡಶೆಟ್ಟಹಳ್ಳಿ, ಕೊಡಗಿ ತಿರುಮಾಳಾಪುರ, ಸಾಸುವೆಘಟ್ಟ, ಸೋಲದೇವನಹಳ್ಳಿ ಹಾಗೂ ತಮ್ಮೇನಹಳ್ಳಿ ಗ್ರಾಮಗಳಲ್ಲಿ ಲೋಕೋಪಯೋಗಿ ಇಲಾಖೆ ಮತ್ತು ಬಿಡಿಎ ಅನುದಾನದ ಅಡಿಯಲ್ಲಿ ಗ್ರಾಮೀಣ ಸಂಪರ್ಕ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮಂಗಳವಾರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಈ ಬಾರಿ ಯಲಹಂಕ ಕ್ಷೇತ್ರದ ಗ್ರಾಮೀಣ ಭಾಗದ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಿದ್ದು, ರಸ್ತೆಗಳ ಇಕ್ಕೆಲಗಳಲ್ಲಿ ಸುಮಾರು ಮೂರುವರೆ ಅಡಿಗಳಂತೆ ಒಟ್ಟು ಏಳು ಅಡಿಗಳಷ್ಟು ಅಗಲೀಕರಣ ಮಾಡುವ ಮೂಲಕ ಸುಗಮ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲು ಹೆಚ್ಚಿನ ಒತ್ತು ನೀಡಲಾಗಿದೆ. ರಸ್ತೆ ಅಗಲೀಕರಣಕ್ಕೆ ಅಗತ್ಯವಿದ್ದ ಜಾಗವನ್ನು ರೈತರ ಮನವೊಲಿಸಿ ಪಡೆದುಕೊಂಡು ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್ ಎನ್ ರಾಜಣ್ಣ, ಬಮೂಲ್ ನಿರ್ದೇಶಕರಾದ ಶ್ರೀ ಸತೀಶ್ ಕಡತನಮಲೆ, ಎಂಜಿ ರಾಮಮೂರ್ತಿ, ಅದ್ದೆ Vishwanathapura Shri Manjunatha Reddy, Shri S G Prashanth Reddy, K R Thimmegowda, Kiran, Vasanth Arkere, Itgalpura Mohan, H C Rajesh, K C Babu, G C Manjunath, Hemanth Kumar, Linganahalli Venkatesh, Sadenahalli Prakash Gowda, ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಸಂಬಂಧಪಟ್ಟ ಅಧಿಕಾರಿಗಳೂ ಸೇರಿದಂತೆ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಸ್ಥಳೀಯ ನಾಗರಿಕರು ಭಾಗವಹಿಸಿದ್ದರು.
ಪಿ ಡಬ್ಲ್ಯೂ ಡಿ ಮತ್ತು ಬಿ ಡಿ ಎಯಿಂದ ಕೆಲವು ರಸ್ತೆಗಳ ಪೂಜೆಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವು ಸುಮಾರು ಹನ್ನೆರಡು ಕಡೆ ಪ್ರಮುಖವಾಗಿ ಸಂಪರ್ಕ ರಸ್ತೆಗಳು, ಹಳ್ಳಿಯಿಂದ ಹಳ್ಳಿಗೆ ಇರ್ತಕ್ಕಂಥ ಸಂಪರ್ಕ ರಸ್ತೆಗಳು ತೀರಾ ಹಾಳಾಗೋಗಿದ್ವು ಮತ್ತು ರಸ್ತೆಗಳು ಸ್ವಲ್ಪ ಕಿರಿದಾಗಿದ್ವು. ಸೊ ಇವತ್ತು ನಾವೆಲ್ಲ ರೈತರನ್ನು ಮನವೊಲಿಸಿ ಎರಡು ಕಡೆ ಒಂದೊಂದು ಮೀಟ್ರ್ ಅಗಲ, ಅಂದರೆ ಹೆಚ್ಚು ಕಮ್ಮಿ ಆರೂವರೆ ಅಡಿ ಆರೂವರೆ ಅಡಿ ಹೆಚ್ಚು ಕಮ್ಮಿ ಏಳು ಅಡಿ ಅಗಲ ರಸ್ತೆಯನ್ನು ಅಗಲೀಕರಣ ಮಾಡ್ತಕ್ಕಂಥದ್ದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಮೋರಿಗಳು ಮಾಡುವಂಥದ್ದು, ಊರು ಗ್ರಾಮೀಣ ಪ್ರದೇಶದ ಒಳಗಡೆ ಕಾಂಕ್ರೀಟ್ ರೋಡನ್ನು ಮಾಡುವಂಥದ್ದು. ಸೊ ಇವತ್ತು ಒಟ್ಟಾರೆ ನಾವು ಪೂಜೆ ಮಗಲೇ ಅಸೆಂಬ್ಲಿಯಲ್ಲಿ ಕ್ವಶನ್ಗೂ ಹಾಕಿದ್ದೀನಿ ನಾನು. ಯಾಕಂದರೆ ಅದು ಕೆ ಆರ್ ಡಿಲಿಂದ ಆಗಬೇಕಾಗಿರ್ತಕ್ಕಂಥದ್ದು. ನಾನು ಕೃಷ್ಣ ಬೈರೇಗೌಡರು, ಬಾಲಕೃಷ್ಣ ಅವರೊಂದು ಸಭೆಯನ್ನು ಕೂಡ ಮಾಡಿದ್ವಿ. ಲ್ಯಾಂಡ್ ಅಕ್ವಿಜೇಷನ್ ಸಮಸ್ಯೆ ಅಂತ ಹೇಳಿದ್ರು. ನಮ್ಮ ಡಿ ಎ ಡಿ ಎಲ್ ಆರ್ಗಳು ಕೂಡ ಹೇಳಿ ಸರ್ವೇನೂ ಕೂಡ ಮಾಡಿಸಿದ್ವಿ ನಾವು. ಈಗೇನು ಅಂತಂದರೆ ಅವರಿಗೆ ಪರಿಹಾರ ಕೊಡಬೇಕು, ಯಾರಿಗೆ? ರೈತರಿಗೆ. ಪರಿಹಾರವನ್ನು ಕೊಟ್ಟರೆ ರೈತರು ಜಾಗವನ್ನು ಬಿಟ್ಕೊಡ್ತಾರೆ. ಬಟ್ ಈಗ ಅನುದಾನ ದುಡ್ಡಿಲ್ಲ ಅನ್ನೋ ಥರ ಒಂದು. ಮತ್ತು ರಾಜಾನುಕುಂಟೆ ಫ್ಲೈಓವರ್ ಏನು ಮಾಡಿದ್ವಲ್ಲ, ಪೈಲಿಂಗ್ ಎಲ್ಲ ಆಗೋಗೈತೆ, ನೀವು ನೋಡಿರ್ಬೋದು. ಅಂದರೆ ಪೈಲಿಂಗ್ ಮಾಡವ್ರೆ, ಈಗ ಅದನ್ನು ಪಿಲ್ಲರ್ ಮೇಲೆ ಎತ್ತಬೇಕು ಫ್ಲೈಓವರ್ಗೆ. ಈಗ ಮೊನ್ನೆ ಕಾಂಟ್ರಾಕ್ಟ್ರು ಫೋನ್ ಮಾಡಿದರು, ಅದನ್ನು ಕೆಲಸ ನಿಲ್ಲಿಸು ಅಂತ ಹೇಳವ್ರೆ ಅಂತೇಳಿ ಅವ್ನು ಕೇಸ್ ಹಾಕ್ತವನೆ. ಯಾಕಂದರೆ ಟೆಂಡ್ರಾಗಿ ಅವ್ನು ಕೆಲಸ ಮಾಡಿದಾಗ ಈಗ ದುಡ್ಡಿಲ್ಲ ಅಂತೇಳಿ ನಿಲ್ಲಿಸ್ತವ್ರೆ. ಮೊನ್ನೆ ನಾನು ಕೆ ಡಿ ಎಲ್ ಅಧ್ಯಕ್ಷ ಬಾಲಕೃಷ್ಣ ಅವ್ರಿಗೆ ಫೋನ್ ಮಾಡಿದೆ, ಇಲ್ಲ ಇನ್ನೊಂದು ಮೀಟಿಂಗ್ ಮಾಡೋಣ ಅಂತೇಳಿ. ಬಟ್ ಈ ಅಸೆಂಬ್ಲಿಯಲ್ಲಿ ನಾನು ಸಬ್ಜೆಕ್ಟ್ ಹಾಕ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ.
ಎಲ್ಲ ಕಾಂಟ್ರಿಗೆ ಒಂದು Pass N E S under pass and flyovers.
ಅದು ವೀಲ್ ಆ್ಯಂಡ್ ಆಕ್ಸಲ್ ಅವ್ರದ್ದು ಒಂದು ಸ್ವಲ್ಪ ಸಮಸ್ಯೆ ಇತ್ತು. ಯಾಕಂದರೆ ಅವ್ರ ಜಾಗ ಅಕ್ವಿಜೇಷನ್ ಆಗಬೇಕಾಯಿತು. ಅದು ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಮೊನ್ನೆ ಅವರು ಮೂವತ್ತು ವರ್ಷ ಲೀಸ್ಗೆ ಒಂದು ಕೋಟಿ ಮೂವತ್ತು ಲಕ್ಷ ದುಡ್ಡು ಕಟ್ಟಬೇಕು ಬಿ ಬಿ ಎಂ ಪಿ ಕಟ್ಟಿ ಅದನ್ನು ಲೀಸ್ಗೆ ಜಾಗನ ರಸ್ತೆ ಕೊಡೋದು ಅಂತೇಳಿ ಆಗಿದೆ ಅದು. ಸೊ ಅದಾದ ತಕ್ಷಣ ಮಾಡ್ತೀವಿ. Because of flyover ನಡೀತಾ ಇದೆ.
Flyovers ಯಾವಂತ ಫಾಸ್ಟಾಗಿ ನಡೀತಾ ಇದೆ ಕಾಮಗಾರಿ?
ಫ್ಲೈಓವರ್ ಯಾಕಂದರೆ ಅದು ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ, ಯಾಕಂದರೆ ಕ್ರೇನ್ಗಳು ರೋಡಲ್ಲಿ ನಿಂತ್ಕೊತವೆ.
ಹಾಂ ಹಾಂ
ಅದಕ್ಕೆ ನೈಟ್ ಮಾತ್ರ ಕೆಲಸ ಆಗ್ತಾಯಿದೆ ಅದು.
ಇನ್ನು ಎಷ್ಟು ಎಷ್ಟು ದಿನ, ವರ್ಷ, ತಿಂಗಳು, ವರ್ಷ?
ಸುಮ್ಮ ನಮಗೆ ಅವ್ರಿಗೆ ನಾವು ನಮ್ಮ ಆಯುಕ್ತರು ಡಿಸೆಂಬರಲ್ಲಿ ಮುಗ್ಸೋಕೆ ಕೇಳೋರೆ, ಬಟ್ ನನಗೆ ಗೊತ್ತಿರೋಂಗೆ ಡಿಸೆಂಬರ್ಗಾಗಲ್ಲ. ಸಂಪೂರ್ಣವಾಗಿ ಅಪ್ ರ್ಯಾಂಪು, ಡೌನ್ ರ್ಯಾಂಪ್ಗಳು ಅವೆಲ್ಲ ಕಂಪ್ಲೀಟ್ ಆಗಬೇಕು ಅಂದರೆ ಮುಂದಿನ ವರ್ಷ ಏಪ್ರಿಲ್ ಮೇಗೆ ಮುಗೀತದೆ.
ಶೌಚಾಲಯ ರ್ಯಾಂಕ್ ನೀವು
ಹೇಳಿದ್ವಿ ಮೊನ್ನೆ, ಶೌಚಾಲಯ ನಾನೇ ಕಟ್ಸಿದ್ದು, ಅದು ನಿಮ್ಮೆಲ್ಲರ ಒತ್ತಡದ ಮೇಲೆ ಒಡ್ಸಾಕಿದ್ರಿ, ಈ ಥರ ಕಟ್ಸಿದೆ ಅಂತ ಹೇಳ್ತೀವಿ.
ನಮ್ಮಲ್ಲ ನಮ್ಮೆಲ್ಲರ ಹತ್ರ ಇದು ಅದೇನು ತೊಂದರೆ ಆಗಿತ್ತು ಅಂತ ಗೊತ್ತಾಗಿಲ್ಲ.
ಅಲ್ಲ, ಅದರಲ್ಲಿ ಗೊತ್ತಿಲ್ಲಪ್ಪ ನನಗೂ. ಅದಕ್ಕೆ ಈಗ ಹೊರಗಡೆಗೆ ಪಿ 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 ಮಾಡಲಲ್ಲಿ ಮಾಡಿಸ್ತಾ ಇದ್ದೀವಿ. ಎ ಸಿನೂ ಪರ್ಮಿಷನ್ ಕೊಟ್ಟರು.
ಭಾರತ್ ಮಾತಾ ಕಿ.